Dear friends, welcome to my channel ಬದುಕಿನ ಭರವಸೆಗಳು. ನುಲಿಯ ಚಂದಯ್ಯನವರ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ನಿನ್ನೆಯ ವಿಡಿಯೋದಲ್ಲಿ ನುಲಿಯ ಚಂದಯ್ಯನವರ ಪರಿಚಯ ಮತ್ತು ಅವರು ಕಾಯಕಕ್ಕೆ ಕೊಟ್ಟಂತಹ ಮಹತ್ವವನ್ನು ಮತ್ತು ಲಿಂಗನಿಷ್ಠೆಯೋ ಕಾಯಕನಿಷ್ಠೆಯೋ ಎನ್ನುವ ಗೊಂದಲಕ್ಕೆ ಬಿದ್ದಾಗ ಅದನ್ನು ಪರಿಹರಿಸಿಕೊಳ್ಳುವ ಬಗೆಯನ್ನು ನಿನ್ನೆಯ ವಿಡಿಯೋದಲ್ಲಿ ನೋಡಿದ್ದೇವೆ. ಈಗ ವಚನ ವಿಶ್ಲೇಷಣೆಗೆ ಹೋಗೋಣ. ಜಲಚರ ಕೇಕೆ ತೆಪ್ಪದ ಹಂಗು, ವಿಹಂಗ ಕೇಕೆ ಅಡಿವಜ್ಜೆಯ ಮೆಟ್ಟು. ಜಲಚರ ಕೇಕೆ ತೆಪ್ಪದ ಹಂಗು, ವಿಹಂಗ ಕೇಕೆ ಅಡಿವಜ್ಜೆಯ ಮೆಟ್ಟು. ಮಧುರ ರಸಕ್ಕೇಕೆ ಮೇಲಪ್ಪ ಸಿಹಿ, ಕಲ್ಪವೃಕ್ಷಕ್ಕೇಕೆ ಕಾಲದ ಹಂಗು. ಮಧುರ ರಸಕ್ಕೇಕೆ ಮೇಲಪ್ಪ ಸಿಹಿ, ಕಲ್ಪವೃಕ್ಷಕ್ಕೇಕೆ ಕಾಲದ ಹಂಗು. ದಾಸೋಹವನರಿದು ಮಾಡುವಗೆ ಇನ್ನೇತರ ಪೂಜೆ, ದಾಸೋಹವನರಿದು ಮಾಡುವಗೆ ಇನ್ನೇತರ ಪೂಜೆ. ಪುಣ್ಯ ಚನ್ನ ಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗಕ್ಕೆ ಎಡೆದೆರಪಿಲ್ಲ. ಪುಣ್ಯ ಚನ್ನ ಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗಕ್ಕೆ ಎಡೆದೆರಪಿಲ್ಲ. ಅರ್ಥ ಹೀಗಿದೆ. ಈ ವಚನ ದಾಸೋಹದ ಪ್ರಾಮುಖ್ಯತೆಯನ್ನು ಇಲ್ಲಿ ನಮಗೆ ತಿಳಿಸಿಕೊಡುತ್ತದೆ. ನೀರಿನಲ್ಲಿ ವಾಸಿಸತಕ್ಕಂತಹ ಪ್ರಾಣಿಗಳಿಗೆ ತೆಪ್ಪದ ಅವಶ್ಯಕತೆ ಇದೆಯೇ ಅಂತ ಪ್ರಶ್ನೆ ಮಾಡ್ತಾರೆ. ಬಾನಿನಲ್ಲಿ ಹಾರುವ ಪಕ್ಷಿಗಳಿಗೆ ಚಪ್ಪಲಿಯ ಅವಶ್ಯಕತೆ ಇದೆಯೇ? ವಿಹಂಗಕೇಕೆ ಅಡಿವೆಜ್ಜೆಯ ಮೆಟ್ಟು. ಅಡಿವಜ್ಜೆ ಅಂತಂದರೆ ಕೃತಕವಾದ ಚಪ್ಪಲಿ ಅಂತ ಅರ್ಥ. ಮಧುರ ರಸಕ್ಕೇಕೆ ಮೇಲಪ್ಪ ಸಿಹಿ ಅಂದರೆ ಜೇನುತುಪ್ಪವನ್ನು ಸವಿಯುವಾಗ ಅದರ ಮೇಲೆ ಬೇರೆ ಸಿಹಿಯನ್ನು ಹಾಕಿಕೊಳ್ಳುವಂತಹ ಅವಶ್ಯಕತೆ ಇದೆಯೇ, ಅಗತ್ಯವಿದೆಯೇ? ಹಾಗೆ ಕಲ್ಪವೃಕ್ಷಕ್ಕೇಕೆ ಕಾಲದ ಹಂಗು ಅಂದರೆ ಕಲ್ಪವೃಕ್ಷ ಅಂದರೆ ಕೇಳಿದ್ದನ್ನು ಕೊಡುವಂಥದ್ದು, ದೇವಲೋಕದಲ್ಲಿರುವ ಇರುವುದು ಅನ್ನೋದನ್ನು ನಂಬಲಾದಂತಹ ಒಂದು ಮರ ಅಥವಾ ತೆಂಗಿನ ಮರ ಅಂತಲೂ ಕರೆಯಬಹುದು. ಅದಕ್ಕೆ ಕಾಲದ ಹಂಗಿಲ್ಲ, ನಿರ್ದಿಷ್ಟವಾದ ಸಮಯದ ಅವಶ್ಯಕತೆಯೇ ಆ ಕಲ್ಪವೃಕ್ಷಕ್ಕೆ ಇಲ್ಲ ಅಂತ ಹೇಳ್ತಾರೆ ನುಲಿಯ ಚಂದಯ್ಯನವರು. ದಾಸೋಹವನರಿದು ಮಾಡುವಗೆ ಇನ್ನೇತರ ಪೂಜೆ ಅಂದರೆ ದಾಸೋಹವನ್ನು ಅರಿವಿನಿಂದ ತಿಳಿವಿನಿಂದ ಮಾಡುವವನಿಗೆ ದೇವರ ಪೂಜೆ ಪುಣ್ಯ ಕಾಯಕಗಳನ್ನು ಮಾಡುವ ಅವಶ್ಯಕತೆ ಇದೆಯೇ? ಅಂದರೆ ಹಸಿದವರಿಗೆ ಅನ್ನವನ್ನು ಕೊಡುವುದು ದಾಸೋಹ. ಅಂಥ ಒಂದು ಕಾರ್ಯದಲ್ಲಿದ್ದವನಿಗೆ ಪೂಜೆಯ ಅವಶ್ಯಕತೆ ಇದೆಯೇ ಅಂತ ಪ್ರಶ್ನೆ ಮಾಡ್ತಾರೆ. ಜೊತೆಗೆ ಅದರ ಅವಶ್ಯಕತೆ ಇಲ್ಲ ಅಂತಲೂ ಹೇಳ್ತಾರೆ. ಏಕೆಂದರೆ ದಾಸೋಹ ಎಲ್ಲ ಪೂಜೆ ಪುಣ್ಯ ಕಾರ್ಯಗಳಿಗಿಂತ ದೊಡ್ಡದು ಎನ್ನುವುದು ಇಲ್ಲಿಯ ತಾತ್ಪರ್ಯ. ಜೊತೆಗೆ ಚನ್ನಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗಕ್ಕೆ ಎಡೆ ಹಾಗೂ ತೆರಪು, ಎಡೆ ಅಂದರೆ ನಿರ್ದಿಷ್ಟ ಸ್ಥಳ, ತೆರಪು ಅಂದರೆ ಗುರುತು. ಆ ಎಡೆದೆರಪಿಲ್ಲ ಅಂದರೆ ಗುರುತು ಇರುವುದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಯಾವ ಪೂಜೆಯ ಅವಶ್ಯಕತೆಯೂ ಇಲ್ಲ ಎನ್ನುವುದು ಇಲ್ಲಿಯ ಭಾವ. ದೇವರಿಗೆ ಗುರುತೂ ಇಲ್ಲ, ನಿರ್ದಿಷ್ಟ ಜಾಗವೂ ಇಲ್ಲ ಅಂದ ಮೇಲೆ ಅವನಿಗೆ ಪೂಜೆ ಮಾಡುವ ಅವಶ್ಯಕತೆಯೇ ಇರುವುದಿಲ್ಲ. ಇಲ್ಲಿ ಮಾಡಬೇಕಿರುವುದು ಜನರ ಸೇವೆ ಮಾತ್ರ.
ದಾಸೋಹ ಕೂಡ ಇಂತಹ ದೊಡ್ಡ ಜನಸೇವೆ. ಇದೇ ನಿಜವಾದ ಭಕ್ತಿ ಎನ್ನುವುದು ಈ ವಚನದ ತಾತ್ಪರ್ಯ. ಶರಣರು ಭಕ್ತಿಗೆ ಹೇಗೆ ಹೊಸ ಆಯಾಮ ಕೊಟ್ಟರು, ಭಕ್ತಿಯ ಮೂಲಕ ಹೇಗೆ ಅವರು ಸಮಾಜವನ್ನು ಪರಿವರ್ತಿಸಿದರು ಎಂಬುದಕ್ಕೆ ಈ ವಚನ ಅತ್ಯುತ್ತಮ ಉದಾಹರಣೆಯಾಗಬಲ್ಲದು. ಇಂತಹ ಇನ್ನಷ್ಟು ವಚನ ವಿಶ್ಲೇಷಣೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿ.